ತೆಳಗೊಂದ್ ಅದ್ ಒಂದ್ ಎರಡ್ ಅದಾವು, ಮ್ಯಾಗ್ ಕಟ್ಟಸ್ಬೇಕಂತ ಮಾಡಾಕತ್ತೀನಿ. ಇಂಜಿನಿಯರ್ ಎಲ್ ಹೋಗ್ಯಾನೋ ಏನೋ, ಏನ್ ಸುದ್ದಿ ಕಾಣವಲ್ಲ ಬಿಟ್ಟಾನ. ಇವೆಲ್ಲಾ ಗೋಳ್ ಗುಮ್ಮಟಗತೆ ನಿಂದರ್ಸಂಗ್ ನಿಂದರ್ಸ್ಯಾನ. ಯಾವಾಗ ಸುದ್ದ್ ಮಾಡ್ತಾನೋ ಏನ್. ಇವ ಬಿಸಿಲರ ಸಾಕಾಗ್ಯದ, ಬಿಸಿಲದ ಸುಸ್ತಾಗ್ಯದ. ಒಂದಿಟ್ ಹೋಗಿ ಕುಂದಿರ್ತೀನಿವ ನಾ ಎಲ್ಲರ ನೆಳ್ಳಿಗ್. ಬರ್ಲಿ ಅವ ಇಂಜಿನಿಯರ್.
ಬಾಳೆ ಪಟ್ನೆ ಬಾ. ನೋಡು, ಅಲ್ಲಿ ಮಾಲಕ್ತಿ ಕೂತಿರ್ತಾಳ.
ಹ್ಞೂನ್ರಿ.
ಆಕಿ ಏನ್ ಕೆಲಸ ಹೇಳ್ತಾಳ ಎಲ್ಲಾ ಮಾಡ್ಬೇಕು. ಆಕಿ ಹೆಂಗ್ ಬೇಕಾದಂಗ್ ಮಾಡ್ಸ್ಕೊತಾಳ ಕೆಲ್ಸ.
ಹಾ ರೀ.
ಹಾ, ನೀ ಆಕಿ ಹೇಳ್ದಂಗೆ ಕೇಳ್ಬೇಕು. ನೀ ಎಲ್ಲಾರ ಅವಾಜ್ ಗಿವಾಜ್ ಮಾಡ್ದೆ ಅಂತಂದ್ರ ಆಕಿ ಮತ್ತೆ ಮೊದ್ಲೇ ಸಿಟ್ಟಿನ ಕೆದಾಳ.
ಹ್ಞೂ. ಅಲ್ರಿ ಗೌಡ್ರ, ಈ ನಮೂನಿ ಎತ್ತರ ಮ್ಯಾಗ ಇರ್ತಾಳ, ಆಕಿದ್ ನುಸ್ತೈತಿಲ್ರಿ?
ಆಕಿ ನುಸಲಕರೆ ಬಿಡಲಕರೆ ನಿನಗ್ ಏನ್ ಮಾಡೋದ್? ನಿನಗ ಒಂದ್ ಕೆಲಸ ಬೇಕಾಗ್ಯದ.
ಕಾಲ್ರಿ ಇಲ್ಲ, ನನ್ ತೊಳಗಿನ ಮ್ಯಾಗ ಬರತ್ತಾನ ಚಣ್ಣನ ಸಡ್ಲಾಗ್ಯಾದ್ರಿ.
ಆಕಿನೂ ನುಸಿರ್ತಾಳ, ಹೇಳ್ಕೋಬೇಕ ಯಾರಿಗೆ.
ಹ್ಮ್ ಹ್ಮ್ ಹ್ಞೂ.
ಹ್ಮ್ ತಲಿ ಕೆಡ್ಸೋಬೇಡ, ಬಾ.
ಹ್ಮ್.
ಇದೆಲ್ಲಾ ಕೆಲಸ ಇಲ್ಲಿ ಐತಿ, ಇದೆಲ್ಲಾ ಕೆಲಸ ಮಾಡ್ಬೇಕು ನೋಡು.
ಹಾ. ಹ್ಞೂನ್ರಿ, ಇವ್ ಕಿತ್ ಕಿತ್ ಒಗಿಲೇನ್ರಿ ತಳಗ?
ಏ ಕಿತ್ ಕಿತ್ ಒಗಿಬ್ಯಾಡ, ಕಿತ್ ಕಿತ್ ಬೇಡ.
ಹಾ ರೀ. ಹಾ.
ಇವೆಲ್ಲ ಕಟ್ಟುವದಾವನ ಕನ್ಸ್ಟ್ರಕ್ಷನ್ ಬಾಳ ಇದು ಅದಾವ.
ಇವ್ರಿ?
ಹಾ, ಇವೆಲ್ಲ ಇವೆಲ್ಲ ತರ್ಸ್ಯಾರ ಇವ್ ಮಾಲ.
ಇವ್ರ? ಹಾ ಹಾ.
ಇವೆಲ್ಲ ಹಚ್ಚು ಗಾಡಿ ಅವೆಲ್ಲ ಗಾಡಿಗಳು ಅಲ್ಲಿ ಅದಾವಲ್ಲ, ಗಾಡಿ ಕಟ್ಟೋದು ಇವೆಲ್ಲ ಇಕ್ಕುರ್ ಮ್ಯಾಗೆಲ್ಲ.
ಹಾ ರೀ. ಓಸು ಅಕ್ಕಿಗೆ ಕಟ್ಟೋದೇನ್ರಿ ಇವು?
ಅಕ್ಕಿಗೆಲ್ಲ ಗಾಡಿ ಕಾಲಮ್.
ಹಾ. ಕಾಲಮೆ ಕಟ್ಟೋದ್ ಬರೋಬರ್ರಿ, ಅಕ್ಕಿನೇ ಇರ್ತಾಳ ಏನಂತಂದೆ ರೀ.
ಹ್ಮ್ ಹಾ, ಆಕಿನೇ ಇರ್ತಾಳ ಇಲ್ಲಿ.
ಹಾ, ಓಸು ಅಕ್ಕಿಗೆ ರೀ ಕಟ್ಟೋದು.
ಹಾ, ಹೊಸು ಆಕಿಗೆ ಕಟ್ಟೋದು.
ಹ್ಮ್ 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 ಹ್ಮ್. ಅಲ್ಲ, ಈಟ ಅಂತರ ಮ್ಯಾಗ ಇರ್ತಾಳ್ರಿ ಆಕಿ, ಗಾಳಿ ಅತ್ತ ಬಡಿತೈತಿಲ್ರಿ?
ಹ್ಮ್ ಅದ್ ಗಾಳಿ ಬಡಿಲಕ್ಕೆ ಕುಲ್ಲ ಅದ ಎಲ್ಲಾ ಕಡೆ ಅದು.
ಹಾ ಹಾ, ಪೂರಾ ಹಾಕಿದ್ ಕುಲಾನೇ ಐತ್ರಿ ಇದು.
ಪೂರ್ತ ಕುಲ್ಲನೇ ಅದು.
ಹಾ ಹಾ, ಯಾಕೆ ಇರಲ್ಲ ಕೇಳ್ರಿ.
ಹ್ಮ್ ನೋಡು, ಎಲ್ಲಾ ಆಕಿ ಹ್ಯಾಂಗ್ ಹೇಳ್ತಾ ಕೆಲ್ಸ ಹಂಗ ಮಾಡ್ಬೇಕ.
ಹ್ಞೂ, ಮಾಡ್ತೀನ್ರಿ. ಆಕಿ ಅಟ್ ಹೇಳ್ತಾ ಅಟ್ಟ ಮಾಡ್ತೀನ್ರಿ. ಹ್ಞೂನ್ರಿ.
ಹ್ಮ್ ಆಕಿ ಸಾಕಂದ್ರ ಬಿಟ್ಟು ಬಿಡ್ಬೇಕ್ ನೀ.
ಬಿಟ್ರಿ ಹೆಂಗ್ರಿ ಮತ್ ಕೆಲಸ ಮಾಡ?
ಮತ್ ಕೆಲಸ ಟೈಮ್ ಅದು ಮುಗ್ದಿರ್ತಾವು.
ಹಾ ಹಾ ಹಾ, ಟೈಮ್ ಮ್ಯಾಗ ಮಾಡೋದೇನ್ರಿ ಅದು?
ಹಾ, ಟೈಮ್ ಆಗಿರ್ತಾವ.
ಟೈಮ್ ಮ್ಯಾಗ ಮಾಡ್ತೀನಿ ನೋಡ್ರಿ.
ಈಗ ಆಫೀಸ್ ಹೋಗ್ತಾರಪ್ಪ ಇಂಜಿನಿಯರ್ಗಳು, ಹತ್ತಕ್ ಹೋಗಿ ಐದಕ್ ಬರ್ತಾರ.
ಹಾ ಹಾ ಹಾ.
ಮತ್ ಹಂಗ ನಿನಗೂ ಒಂದಿಲ್ಲ ಕೆಲಸ.
ಅವ್ರದ್ದು ಟೈಮ್ ಚೇಂಜ್ ಇರ್ತಾವ್ರಿ.
ಹಾ
ಅವ್ರ ಹತ್ತಕ್ ಹೋಗಿ ಐದಕ್ ಯಾಕೆ ಬರ್ತಾರ ಹೇಳ್ರಿ?
ಹಾ
ಅವ್ರದ್ದು ಕೆಲಸ ಬಗೆಹರಂಗಿಲ್ಲ ಮುಂದ ಐದ್ ಐತಂದ್ರ ಗಂಟೆ ಬರ್ತದ ಅವ್ರಿಗೆ. ನಮ್ದಿಲ್ರಿ ಹಂಗ. ಏಕಟ ಇಪ್ಪತ್ನಾಕ್ ತಾಸ್ ಏಕಟ ಕೊಟ್ರ ಸಾಕ್ರಿ, ನಾ ಮಾಡವನೆ.
ಹಾ, ಏಕಟ ಕೊಡ್ಸು ಸಂಬಂಧ ಕರ್ಕೊಂಡ್ ಬಂದೀನಿ ನಿನಗೆ ಇಲ್ಲಿ.
ಹಾ ಹಾ, ಏಕಟ ಕೊಡು ಅಂತ ಹೇಳ್ರಿ, ಮಾಡ್ತೀನಿ ನಾ.
ಹಾ,
ಹ್ಮ್.
ಈಗ ನೋಡ್, ಮನಿ ಅಂತವ್ರ ಹಿಂಗ ತೋರ್ಸಿ ನೋಡ.
ಹಾ ರೀ.
ಹ್ಯಾಂಗ್ ಮಾಡ್ತಿ?
ನಾಲ್ಕ ದಿವ್ಸನಾಗ ಬಗೆಹರಿಸ್ತೀನಿ ಅದಕ್ಕ.
ಹಾ
ನೀವೇನ್ ತಲಿ ಕೆಡಿಸ್ಕೋಬ್ಯಾಡ್ರಿ ನೀವು. ಹಾ.
ಹಾ.
ಯಾಕೆ ಇರಲ್ಲಕ್ರಿ? ಮತ್ತ ಅಲ್ಲಿ ಕೂತಾಳಲ್ರಿ ಆಕಿ, ಯಾರ್ರಿ ಹೆಣ್ಮಗಳು?
ಆಕಿನೇ ಮಾಲಕ್ತಿ.
ಆಕಿನೇ ಏನ್ರಿ?
ಹಾ, ಮಾಲಕ್ತಿ ಅವ್ರೇ.
ನಡ್ರಿ, ಆಕಿಗೆ ಭೇಟಿ ಮಾಡಸ್ರಿ, ಏಕಟ ಮಾಡ್ತೀನ್ ನಾ.
ಹಾ, ಮಾಡಾತೈತ ಬಾ.
ಹಾ, ನಡ್ರಿ. ಕೆಲಸದ ಆಳ ಬಾಳ ಹುರುಪ್ನಾಗ ಅದಾನ, ಏಕಟ ಮಾಡ್ತಾನ ಅಂತ ಹೇಳ್ರಿ ನೀವು ಒಂದ್ ಸ್ವಲ್ಪ.
ಏ ನಾ ಇರ್ತೀನ, ಬಾ ನೀ.
ಹಾ.
ನಮಸ್ಕಾರ ರೀ.
ನಮಸ್ಕಾರ ಬೆಂಕಿ ಹಚ್ಚೋ. ಇಷ್ಟ್ ದಿನ ಮಕ್ಕ ಕೆಲ್ಸ ಮಾಡ್ತೀನಂದಿ, ಎಲ್ಲದ ಕೆಲ್ಸದ ಆಳನಿಲ್ಲ, ನೀನು ಇಲ್ಲ, ಎಲ್ಲಿ ಪತ್ತೆ ಆಗೈತಿ? ನಿನ್ ಕೈಲಿ ಆತಿದ್ರ ಮಾಡು, ಆಲಿಲ್ಲ ಅಂದ್ರ ಬಿಡು.
ಏ ಏ ನನ್ ಕೈಲಿ ಆಗಲ್ರಿ, ಅದ್ರ ಸಂಬಂಧ ಕರ್ಕೊಂಡ್ ಬಂದಿನ್ರಿ ಆ ಮನುಷ್ಯಾಗ.
ಹಾ ಹಾ, ಮಾಡ್ತೀನ್ರಿ.
ಇವೇನ್ ಜೋಕರ್ ತನ ಕಾಣಕತ್ತಾನಲ್ಲ, ಜೋಕರ್ ಗೀಕರ್ ಅದಾನೇನ ಇವ? ಕೆಲ್ಸ ಮಾಡ್ತಾನ ಇವ?
ಅದ್
ಅಲ್ರಿ, ನಾ ಮಾಡಾಕ ಬಂದೀನ್ರಿ ಕೆಲಸ.
ಹಾ.
ಆದ್ರ ಇವ್ರು ಎಟ್ಟೆಟ್ ಹೇಳ್ತೀರಿ ಅಟ್ಟಟ್ಟ ಮಾಡಂದಾರ್ರಿ ನನಗ.
ನಾವ್ ಗುತ್ತಿಗೆ ಕೊಡೋರ್ ಅದೇ ನೋಡು, ಗುತ್ತಿಗೆ ಕೊಟ್ರ ಕೆಲ್ಸ ಮಾಡೋದು. ನೀ ಹಿಂಗ್ ಕಾಣಕತ್ತಿ ಜೋಕರ್ ತರ, ಏನ್ ಕೆಲ್ಸ ಮಾಡ್ತಾನೋ ಇಂಜಿನಿಯರ್ ಇವ?
ಏ ಮಾಡ್ತಾನ್ರಿ ಅವ್, ಮಾಡಕ್ಕೆ ಬಂದಾನ್ರಿ, ಚಲೋ ಅದಾನ್ರಿ ಮನುಷ್ಯ, ನಮ್ಮೋನಿ ಅದಾನ್ರಿ ಅವ.
ಹೌದಾ, ನಿಮ್ಮೋನ್ ಅದಾನ ಅತ್ ಗ್ಯಾರಂಟಿ ಅದ ಮನ್ಷ್ಯಾಗ ನಿನಗ?
ಹಾ ಏ ಪಕ್ಕ ಖಾತ್ರಿ ಐತ್ರಿ.
ಆ ಹೇಳು, ಗುತ್ತಿಗೆ ಕೊಡ್ತದ ನೋಡು.
ಏ ಹೆಂಗಪ್ಪ?
ಗುತ್ತಿಗೆ ಅಂದ್ರ ಗಾಂವ್ ಆಗಂಗಿಲ್ರಿ ನನ್ಗ. ನಾ ಟೈಮ್ ಮ್ಯಾಗ ಮಾಡವ್ರಿ ನಾ.
ಯಾಕ? ಅವ್ರ ಮಾಲಕ್ ತೋರ್ ಮತ್ ಗುತ್ತಿಗೆನ ಕೊಡ್ತಾರ ಅವ್ರು.
ಗುತ್ತಿಗೆ ಗಾಂವ್ ಆಗಂಗಿಲ್ರಿ ನಮಗ. ನಾವ್ ಗುತ್ತಿಗೆ ಆಳುಗಳಲ್ರಿ.
ಹ
ಏ ನಾ ಟೈಮ್ ಮ್ಯಾಗ ಮಾಡವ್ರ ನಾವು. ಬೇಕಂದ್ರ ಮಾಡಿಸ್ಕೊ ಅಂತ ಹೇಳ್ರಿ, ಬ್ಯಾಡ ಅಂದ್ರ ಬಿಡು ಅಂತ ಹೇಳ್ರಿ. ಹೊಂಟೇವ್ ನಾವು, ನಮ್ ಕೆಲ್ಸನೇ.
ಏ ಹೋಗ್ಬೇಡ ಮತ್ತೆ ಯಾಕೆಲ್ಲ ಹೋಗ, ಅಲ್ಲಿ ನಿಂತು ನಿನ್ನ ಕಷ್ಟಪಟ್ಟು ತಂದಿನ ನಾ ಇಲ್ಲಿಗೆ, ಹೋಗಕ್ ಹೋಗ್ಬೇಡ, ನಾ ಎಲ್ಲ ಹೇಳ್ತೀನಿ.
ಹಾ ಹಾ ನೋಡ್ರಿ, ನೀವು ಗುತ್ತಿಗೆ ಕೊಡ್ತೀನಿ ಅಂತೀರಿಲ್ಲ, ಗುತ್ತಿಗೆಲೆ ಸರಿ ಆಗಂಗಿಲ್ಲ.
ಹಾ ಹಾ
ಸಿಮೆಂಟ್ ಎಲ್ಲೆಲ್ಲೆಲ್ಲೇ ಒರೆಸ್ತಾರ, ಬಣ್ಣ ಎಲ್ಲೆಲ್ಲಾರ ಹಚ್ತಾರ. ಇವ್ ಗೂಟಗಲ್ಲ ಅರ್ಧ ಅರ್ಧಕ್ಕೆ ನಿಂದಿರ್ಸಿರಿ, ನಾ ಅರ್ಧಕ್ ನಿಂದ್ರಸವಲ್ಲ.
ಹ್ಮ್ ನೀ ಪೂರಾ ಮಾಡ್ತೇನ?
ಒಂದ್ ಸಲ ಕೈ ಹಚ್ಚಿದ್ನ ತಿಳ್ಕೊರ್ ನೀವು, ಪೂರಾ ಕಡಿಗೆ ಆಗತನ ಬಿಡುದಿಲ್ಲ ನಾ.
ಹಾ ಹಂಗ ಮಾಡ್ತಿ ಅಂದಂಗ ಐತಿ ನೀ ಪೂರಾ.
ಏ ನಾ ನನ್ನ ಕೆಲಸ ಅಂದ್ರೆ ಏನು, ನಾ ಅಂದ್ರೆ ಏನು
ನೋಡೇ ಬಿಡುನ್ ಬಿಡಪ್ಪ ಇಂಜಿನಿಯರ, ಅವಾಗ ನಿಮಿಷ ಇದಕ್ಕೊಮ್ಮೆ ಮಾಡ್ತಾನಂತ ನೋಡೋಣ ಅವಂದು.
ಹೇಳು.
ಹ್ಮ್ ನೋಡೋಣ.
ಹಾ
ಆ ಏಟೇಟ್ ಐತಿ, ಏನೇನ್ ಮಾಡ್ತಾನ, ಹೆಂಗ್ ಹೆಂಗ್ ಮಾಡ್ತಾನ ನೋಡೇ ಬಿಡು ಅವಂದು.
ಏ ಅವ ಬಾ ಬಿರ್ಸ್ ಮಾಡ್ತಾನ ಬಿರ್ಸ್.
ಅದೇ ನೋಡ ಬಿಡು, ನಾವ್ ಬಿರುಸ್ ಮಾಡ್ತಾನೋ ಅಳಸ್ ಮಾಡ್ತಾನೋ ಗೊತ್ತಾಗೇ ಬಿಡ್ತಾವ.
ಇಲ್ಲ, ನಾ ಈಗ ಬಿಜಾಪುರದಾಗ ಎಷ್ಟ್ ಅದಾವ್ ನೋಡ್ರಿ, ಓಸು ಬಿಲ್ಡಿಂಗ್ ನಾನೇ ಮಾಡೀನಿ ಕೆಲಸ.
ಆ ಎಲ್ಲಾ ನೀನೇ ಮಾಡಿ ಅಂದಂಗಾತ. ನೀನ ಮಾಡ್ತಿ ಅಂದಂಗಾಯ್ತು ಬಿಲ್ಡಿಂಗ.
ಹಾ ಒಂದ್ಸಲ ಕೈ ಹಚ್ಚಿ ತಿಕ್ಕಾಕತ್ನಿ ಅಂದ್ರಿ ಅದು ಗ್ವಾಡಿ ದಂಡಿಗೆ ಆಗತನ ಬಿಡುದಿಲ್ಲ ನಾ.
ಹಾ ನೋಡಪ್ಪ, ಬಿಡಂಗೆ ಇಲ್ಲ ತಾವ ಒಟ್ಟ.
ಹಾ ಏಕಟ ಮಾಡ್ತೀನಿ
ಹಂಗದಾನ್ರ ಅವ ಮನುಷ್ಯ.
ಆಯ್ತಪ್ಪ ಆಯ್ತು.
ನೋಡ್ರಿ ಸಬರ.
ಹ್ಮ್ ಹೇಳ.
ಇವ್ರು ಎಟ್ ಹೇಳ್ತಾರ ನೋಡ್ರಿ ಅಟ್ ಮಾಡ್ತೀನಿ.
ಹ್ಮ್ ಹ್ಮ್
ಇವ್ರಿಗೆ ಸಾಕಾಗಿಂದ ಮತ್ತೊಂದ್ ಹಿಡಿತೀನ್ರಿ.
ಹಾ ಹಿಡಿ ಆಗತ್ತಲ್ಲ.
ಹಾ ಮನಿ.
ಹಾ ಇಡಿ ಇಡಿ, ನಮ್
ಹಾ
ಯಾಕಂದ್ರ ಏ ಬಿಡ್ತಾನ ಬಿಡ್ತಾನ.
ಸಾಕಂದಿಂದ ಬಿಡ್ತಾನಿಲ್ಲ, ಅವಾಗ ಹಿಡಿಯಲೇಕವ.
ಹಾ ಹಿಡಿಲಿ.
ಹ್ಮ್ ಅಲ್ತಾನ ಇರು.
ಅಲ್ಲ, ನಿಮ್ಗ ಎಲಿತನ ಮಾಡಂತೀರಿ, ಎಲಿತನ ಮಾಡ್ತೀನಿ.
ಆ, ಮಾಡ್ ಮಾಡ್.
ಹಾ ಕೆಲಸ ಮತ್ತ ನಿಮ್ಗ ಮುಗೀತಂದ್ರ ನಾವ್ ಮತ್ತೊಂದ್ ಹಿಡಿಯವ್ರಿ.
ಹ್ಮ್ ಹಾ.
ಯಾಕಂದ್ರ ನಮಗ್ ದಿನ ಅದ ರೀ ಕೆಲಸ.
ದಿನ ದಿನ ಪೇಮೆಂಟ್ ಬೇಕೇ ಇಲ್ಲ ನಿನಗೂ?
ಹಾ ನಮಗ್ ಪೇಮೆಂಟ್ ಬೇಕೇ ರೀ. ಹಾ ನಾವ್ ಪೇಮೆಂಟ್ ಮ್ಯಾಗೆ ಮಾಡವ್ರಿ.
ತೇ ಪೇಮೆಂಟ್ ಮ್ಯಾಗೆ ಇರಲಕ್ಕ ನೋಡು, ಆಕಿ ಮೊದ್ಲೇ ಕಂಜೂಸ್ ಅದಾಳ, ಮತ್ತೆ ಏನ್ರ ಹೆಚ್ಚ ಕಮ್ಮ ಮಾಡಿ ಮತ್ತ.
ಹ್ಮ್ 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 ಏ ಅವ್ರ ಎಟ್ ಹೇಳ್ತಾರ ಅಟ್ಟ ಮಾಡ್ತೀನ್ರಿ ನಾ.
ಹಾ ಅವ್ರ ಎಷ್ಟ್ ಹೇಳ್ತಾರ ಅಟ್ಟೆ ಮಾಡು.
ಹಾ ಹ್ಮ್
ಆಮೇಲೆ ಮತ್ತ ಗುಮ್ಮಿ ಕೆಡವಿ ಮತ್ತ.
ಗುಮ್ಮಿ ಕೆಡವಕ್ ಹೆಂಗ್ ಬರ್ತದ್ರಿ ಇದು? ಮ್ಯಾಗ ಹಾಕದ ಗುಮ್ಮಿಗ್ ಹೋಗಂಗಿಲ್ಲ ಇದು.
ಹಾ
ಅಟೆ ನೋಡ್ಕೊಂಡ್ ಮಾಡೋದಿರ್ತೈತಿ.
ಮತ್ ಈ ಕೆಲಸ ಪರ್ಫೆಕ್ಟ್ ಮಾಡ್ದೈತಿಕೋ ಮತ್ ಮತ್ತೊಂದ್ ಕೆಲಸ ಹಿಡಿದು ಕೊಡ್ತೀನಿ ನಿಂಗೆ.
ಹಾ ನೀವು ನಿಮ್ಗ ಸಿಗೋರ್ ಅಂತವ್ರಿ ಎಲ್ಲಾ ಇಂಥವ್ರಿ ಕಂಜೂಸಿ ಸಿಗ್ತಾರೇನ್ರಿ?
ಹಾ ಏನ್ ಮಾಡೋದು, ಹೊಟ್ಟಿ ಪಾಡಿಗೆ ಅವ್ರಿಗೆ ಅವ್ರಿಗೆ ಇರ್ತದ, ನಮ್ ನಮಗ್ ಇರ್ತದ. ಹಂಗೆ ಮಾಡ್ಕೊತ ಹೋಗುದು ಹೆಂಗ್ರಿ ಸಾಯ್ತಕ.
ಹಾ ಹಾ ಒಟ್ ಸಿಕ್ಕುವ ಎಲ್ಲಾ ನಿಮ್ ಕಂಜೂಸೆ.
ಸಿಕ್ಕು ಎಲ್ಲ ಬಡ್ದಾಡ್ ತೆಗೆದು ಒಟ್ಟ.
ಅದ್ರಾಗ ನೀವ್ ಎಟ್ ತಗೋತೀರಿ?
ನಮಗೂ ಏನ್ ನೋಡಿ ಪಗಾರ ಕೊಡ್ತಾರ, ನಮಗೂ ಸಂಸಾರ ನಡೆದ್ರ ಸಾಕಲ್ಲ.
ನೀವ್ ಪಗಾರ ಮ್ಯಾಗ ಅದಿರಿ?
ಹಾ, ನಾನು ಪಗಾರ ಮ್ಯಾಗೆ ಅದೇನಿ.
ಏನ್ರಿ ಸಾಹೇಬ್ರ, ಇಂಜಿನಿಯರ್ ಸಾಹೇಬ್ರ ಇದೀರಿ ನೀವು, ಪಗಾರ ಮ್ಯಾಗ ಇರ್ತೀರಿ
ಮತ್ ನಮ್ಕಿನ ಮ್ಯಾಗಿನವ್ರ ಅದಾರ ಅವ್ರು.
ಇವ್ರು?
ಹ್ಮ್ ಅವ್ರ ಬಲ್ ರೊಕ್ಕ ಇರ್ತದ, ಎಲ್ಲಾ ಇರ್ತದ.
ಹಾ
ಮತ್ತ ನಾವ್ ಪಗಾರ ಮ್ಯಾಗೆ ದುಡಿಬೇಕಲ್ಲ ನಮ್ಮಂತವ್ರ ನಾವ್.
ಈಕಿನೂ ಇಂಜಿನಿಯರ್ ಏನ್ರಿ?
ಇಂಜಿನಿಯರ್ ಅಲ್ಲ, ಈ ಓನರ್ ಅದಾಳ.
ಹಾ ಮನಿ ಓನರ್ ರೀ.
ಓನರ್. ನಾ ಇಂಜಿನಿಯರ್ ಅದೇ, ನಾ ಕಟ್ಟರ್ ಮಾಡವ.
ಹ್ಮ್ ಹ್ಮ್ ಹಾ
ಇದು ಐತಿ.
ಹ್ಮ್.
ಏನ್ ಗಜಗುಜಿ ಮಾತಾಡಕತ್ತೀರೋ? ಜಗ್ಗ್ಯಾಗ ಮಾತಾಡ್ರಲ್ಲ.
ಏ ಇಲ್ಲ ಇಲ್ರಿ, ಹೇಳಾತೀನ್ರಿ.
ಹಾ, ಏನ್ ಹೇಳತ್ತೀರಿ?
ಕೆಲ್ಸದ ಬಗ್ಗೆ ಹೇಳಾತೀನಿ, ಹಿಂಗ ಹಿಂಗ್ ಮಾಡ್ಬೇಕು, ಹಿಂಗ ತೊಳಿಬೇಕು, ಮಾಡ್ಬೇಕು ಅಂತ ಹೇಳಿ.
ತೊಳಿಬೇಕು ಮಾಡ್ಬೇಕು.
ಅಂದ್ರ ಇವು ಹೊಲಸಾಗಿರ್ತಾವಲ್ರಿ ನೆಲ,
ಹ್ಮ್,
ಹೌದ್.
ಅದು ತಿಕ್ಕಿ ಮಾಡೋದಂತ್ರಿ.
ಟಿಕ್ಕಿ ಮಾಡೋದಿಲ್ಲ, ಅಲ್ಲಿ ಗಟ್ಟು ಕಾಣಕತ್ತಾವಲ್ಲ, ಬರ್ಲೇನ್ ಎದ್ ತೋರ್ಸ್ಲೆ.
ಹಾ ಹಾ. ಏ ಬೇಡ, ಇಲ್ಲ ಇಲ್ಲಿದೆ ಹೇಳ್ರಿ.
ಅವ್ ಗಟ್ಟು ತಗದು ಇಚ್ಚೆಕ್ ಹಾಕ್ಬೇಕು.
ಹಾ
ನಾನು ಗೋಲ್ ಗುಂಟನಂಗ ಕಟ್ಟಬೇಕಂತ ಮಾಡೀನಿ. ಅಟ್ ಚಂದ ನಮಗ ಪೇಸ್ ಅದೆಲ್ಲಾ ಬರ್ಬೇಕು ಚಲೋತ್ನಾಗೆ.
ಹಾ ಹಾ, ಮ್ಯಾಗ ಗುಂಡಕ್ಕ ಬರ್ಬೇಕು, ತಳಗ ಅಡಾಲಕ್ ಬರ್ಬೇಕೇನ್ರಿ?
ಹಾ ಹಾ, ಅಡಾಲಕ್ ಬರ್ಬೇಕ್ ನೋಡು.
ಹಾ ಹಾ.
ಅದಕ್ಕ ನಾವ್ ಇಂಜಿನಿಯರ್ ಹಚ್ಚಿ ನಿಮಗ್ ಕರ್ಸೋದು.
ಇವ್ರ ಸಾಹೇಬ್ರಿಗೆ ನಿಗಂಗಿಲ್ಲ ಅಂತ್ರಿ.
ಅವ್ರ ನೀಗ್ಲಾರ್ಕೆ ನೀನ್ ಕರ್ಕೊಂಡ್ ಬಂದಾನಲ್ಲವ.
ಹಾ ನೋಡ್ರಿ ಮಲಕ್ರ, ನೀವು ಮೊದಲು ಎಲ್ಲರಿ ಮಾಡಿರಿ ಏನಿಲ್ಲ?
ನಾವು ಮಾಡೇವಿ, ಆದ್ರ ಆ- ಆ ಮಾಲಕರು ಬ್ಯಾರೆ ಇದ್ರು, ಈ ಮಾಲಕರು ಬ್ಯಾರೆ.
ಹಾ. ಹ್ಮ್ ಹ್ಮ್.
ಯಾಕಂದ್ ನಾವ್ ಹೇಳ್ದಂಗ್ ಕೇಳ್ಬೇಕಲ್ಲ ಮತ್ತೆ ಇಬ್ರು, ನೀವು ಅವ್ರು ಇಂಜಿನಿಯರ್ ನೀನು.
ಯಾರ್ರಿ? ನೋಡ್ರಿ, ನಿಮ್ಗೆ ಎಲ್ಲಿ ತನ ಬೇಕ್ ಅಲ್ಲಿ ತನ ಮಾಡ್ತೀನಿ ಅಂದಿನ್ ನಾ, ಒಂದ ಮಾಸ್ ನಾ ಮುಗ್ಸಿನಿ.
ಆಯ್ತಪ್ಪ, ನೀ ಎಲ್ತನ ಬೇಕ್ ಅಲ್ತನ ಮಾಡ್ತಿಲ್ಲ.
ಹಾ
ನಮಗ್ ನೋಡು ಆ ಗೋಲ್ ಗುಂಟ್ ಶೇಪ್ ಹೆಂಗ ಅದ ಹಂಗ ನೀ ನಮ್ಮ ಮಾಡ್ಕೊಡ್ಬೇಕು.
ಹಾ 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 ಹಾ
ಹಾ, ಅಲ್ಲಿದೆಲ್ಲಾ ಅದು ನೋಡೋ ಗಟ್ಟು ಅದಾವ, ಗಟ್ಟಿ ಚಂದ ಕಟ್ಟುದು ಕ- ಮಾಡೋದು ಮಾಡ್ಬೇಕು. ಎಲ್ಲಾ ಪ್ಲೇನ್ ಅದಾವ ತೋರ್ಸ್ಬೇಕು.
ಹಾ.
ಅಲ್ಲಿ ಅದಾವ ಗಟ್ಟು.
ಇವು ಇವು ಅರ್ಧಕ್ಕೆ ನಿಂದ್ರ ನಿಂದ್ರಸಿರಲ್ಲ ಇವು ನೀ
ಅವ ಅರ್ಧಕ್ರ ಮ್ಯಾಗ ಏರ್ಸುದು, ಅದ ಗೋಲ್ ಗುಂಟ ಟೈಪ್ ಮಾಡುದು,
ಇದಕ್ಕ ಕು- ಕುಂದ್ರಸಿ ಮಾಡೋದೇನ್ರಿ ಇದಕ್ಕ?
ಕುಂದ್ರಿಸಿ ಮಾಡುದ್ ನೋಡ್ ಅದಕ್ಕ ಗಟ್ಟು.
ಗಟ್ಟು. ಹ್ಮ್ ಇವ್ ಗಟ್ಟು ಸಜ್ಜ ಕುಂದ್ರಂಗಿಲ್ರಿ ಇವ್ಕ್ರ ಮ್ಯಾಗ.
ಮತ್ ಹ್ಯಾಂಗ್ ಮಾಡುದು?
ಇವಕ್ ಅರ್ಧಕ್ಕ ಕಡಿಬೇಕ್ರಿ.
ಅರ್ಧ ಕಡಿಬೇಕಾ?
ಹಾ ಹಾ ರೀ ಅವು.
ನೋಡು, ನಿನಗ್ ಹ್ಯಾಂಗ್ ಅನುಕೂಲ ಬರ್ತದ ಹಂಗ ಕಡ್ಕೊಂಡ್ ಮಾಡ ನೀ.
ಹಾ, ನನಗ ಅನುಕೂಲ ಆದಂಗ ಮಾಡಂದ್ರಿ ಅಂದ್ರ ಬಿಡ್ರಿ ಸಾಕಿನ್ನ.
ಹಾ, ನಿನಗ ಅನುಕೂಲ ಆದಂಗ ಮಾಡ. ಹ್ಮ್, ಮಾಡ್ತಿಲ್ಲ?
ಆ, ಮಾಡ್ತೀನಲ್ರಿ ನಾ.
ಆಯ್ತ ಮಾಡ.
ಏ ಯಾಕ ಕು- ಕುಂತಲ್ಲ?
ಏ ಬಿಡ್ರಿ, ಹೋಲಿ ಬಿಸಿಲದ ತಂಪತ್ ಎದ್ದು ಮಾಡವ್ನೇನ.
ತಂಪತ್ನ ಮಾಡ್ತ್ಯಾ?
ಹಾ ಹಾ.
ಆಯ್ತಾ, ನಿನ್ ಸಾಮಾನ ಅದು ತೊಂಬ.
ಸಾಮಾನ.
ಕಟ್ಟಕ ಇವೆಲ್ಲ ಒಳಂಬ.
ಹಾ ಹಾ ಹಾ, ಹಂಗಂದ್ರಿ.
ಹ್ಮ್.
ಆ ತೊಗೊಂಡ್ ಬರ್ತೀನಿ ಹೇಳ್ರಿ.
ಹಾ, ತೊಂಬ, ಜಲ್ದಿ ತೊಂಬ.
ಹಾ ಹಾ.
ನಾ ಎಲ್ಲ ವ್ಯವಹಾರ ಬಗೆಹರಿಸ್ತೀನತ್ತ.
ನಾವ್ ಬ- ಬರನ್ರಿ.
ಹೋಯ್ ಬಾರಪ್ಪ, ಮತ್ತೆ ಬೀಳಿಸ್ತಿ ಅಲ್ಲೋ.
ಆ, ಅಲ್ಲ, ನಮಗ ಕುಂತೇವಂದ್ರ ಹೇಳಕ್ ಆಗಂಗಿಲ್ಲ, ಎದ್ದೇವಂದ್ರ ಕುಂದ್ರಾಕ್ ಆಗಂಗಿಲ್ಲ.
ಇಂಜಿನಿಯರ ಎಂತಂಗ್ ಹಿಡ್ಕೊಂಡ್ ಬಂದೆ, ಕೂತ್ರ ಹೇಳಕ್
ಏ ನಾ ಮಾ-
ಏ
ಆಗಲ್ಲ, ಎದ್ರ ಕುಂದ್ರಕ್ ಆಗಲ್ಲ ಅಂತ ನೋಡು.
ಇಲ್ಲ ಇಲ್ಲ, ಚಲೋ ಅದಾನ್ರಿ, ಏನ್ ತಲಿ ಕೆಡ್ಸಬೇಡ ನೀವು.
ನಾ
ನನಗ ಬೀಳಸ್ತಾನೇನ್ ನೋಡ್ ಮತ್ತ.
ಇಲ್ಲ, ನಾ ನಿಮ್ಗ್ ಕೆಡವಂಗಿಲ್ರಿ.
ಏ ಬೆಳ್ಸಲ್ ತಗೋರಿ.
ನಾ ಕೆಡವಂಗಿತ್ತಂದ್ರ ಹಂಗ್ ಕೆಡವಕೋತ ಈಗ ಕುಂದಿರ್ತಿದ್ನಿ. ನಾ ಹಂಗ್ ಮಾಡಂಗಿಲ್ಲ. ನಾ ಮಾಡಾಕ್ ನಿಂತೆ ಅಂತ ತಿಳ್ಕೊರಿ ನೀವು.
ಹಾ, ಹೋಗ್ ಹೋಗ್, ನೀನು ಸಾಮಾನ್ ತಗೊಂಡ್ ಬಾ, ಹೋಗ್ ನೀನು ಸಾಮಾನ್ ತಗೊಂಡ್ ಬಾ, ನಾವ್ ಮಾತಾಡ್ತೇವ್ ಇಲ್ಲಿ.
ಅವಾಗ ನೋಡಾಕತ್ತೀರಿ ನೀವು. ನಾನು ಸಾಮಾನ್ ತಗೊಂಡ್ ಬರ್ತೀನಿ ತಡ್ರಿ. ಆ
ಹ್ಮ್, ತಗೊಂಬಾ.
ನಾನು ಸಾಮಾನ್ ತರತನ ನಾ ಹೆಂಗ್ ಬಿಟ್ಟೆ?
ನೋಡಿ, ಆಳ್ ಅಂತವ್ರು ಸಾಮಾನ್ ತರ್ಲಕ್ ಹೋಗ್ಯಾನ್ರಿ.
ಹ್ಮ್
ಮತ್ ನಮ್ಮ ಆಳ್ ಅಂತವ್ರು ಬಾಳ ಬಿರುಸದಾನ.
ಹ್ಮ್
ಒಮ್ಮೆ ಕೆಲಸ ಚಾಲು ಮಾಡ್ದ ಅಂದ್ರೆ ಅದು ದಂಡಿಗ್ ಹತ್ತುತನ ಬಿಡುದಿಲ್ಲ ಅವ.
ಹ್ಮ್ ಹೌದಾ?
ಹೌದ್ ಹೌದು.
ಹಿಂಗದಾನ ಆಳ?
ಹಾ.
ಆಯ್ತ ಹೇಳ, ನಮ್ಗೂ ಇಂಥವ್ರೆ ಬೇಕಾಗ್ಯದ.
ಹಾ.
ತಂದಿದ್ದು ಚಲೋ ಮಾಡಿ ಮತ್ತೆಲ್ಲಾ ಕೆಲ್ಸಾ ಮುಗಿಸ್ ಮುಗ್ಸಲ್ಯಾಕ ಜಲ್ದಿ ಜಲ್ದಿ ಮುಗಿಸಿ ಹೋಗಲ್ಯಾಕ.
ಏ ಜಲ್ದಿ ಮುಗಿಸ್ತಾನ್ರಿ, ಏನ್ ನೀವೇನ್ ತಲಿ ಕೆಡ್ಸೋ ಮಾತೇ ಇಲ್ಲ ಅದು.
ಹಾ,
ನಾ ಕರ್ಕೊಂಡ್ ಬಂದ್ ನನ್ನ ಅಂತ ಆಳೆ ಹಂಗ ಇರ್ತಾವ ನಮ್ಮ.
ಆಯ್ತಾಯ್ತ್.
ಬಾಳ ಎಲ್ಲಾ ಬಿಲ್ಡಿಂಗ್ ಬಾಳ ಕೊಟ್ಟಿನ ಅವನಿಗೆ.
ಅವ್ರಿ ಹಾ ಹಾ ನಮ್ದರ ಜಲ್ದಿ ಮುಗಿಸ್ಲಿ ಬೀಡಿಂಗ.
ಹಾ, ಬಾಳ ಕೊಟ್ಟಿನ ಬಿಲ್ಡಿಂಗ್. ಏ ನಿಮ್ಗ ನೂರಕ್ ನೂರ್ ಪರ್ಸೆಂಟೇಜ್ ಮುಗಿಸ್ತಾನ್ರ ಅವ.
ಹಾ, ನಮ್ದ್ ಬೀಡಿಂಗ ಜಲ್ದಿ ಮುಗಿಸ್ಲಿ.
ಆಯ್ತ್ ಆಯ್ತ್.
ಹ್ಮ್, ಈಗೇನ್ ಸಾಮಾನ್ ತರಕ್ ಹೋದ್ನನ?
ಹಾ, ಸಾಮಾನ್ ತರಕ್ ಹೋಗ್ಯಾನ್ರಿ, ತಂದಿಂದ ಎಲ್ಲಾ ಹೇಳ್ಬಿಡೋಣ.
ಹಾ, ಹೇಳ್ಬಿಡು.
ಹಾ, ನಮ್ಮ ಆಳ ಮನುಷ್ಯ ಬಂದ ನೋಡ್ರಿ ಅಲ್ಲಿ.
ಎಲ್ ಬರತಾನ?
ಹಾ, ಬಂದ ಬಂದ ಬಾಪ.
ಬಂದ.
ಬಂದೆ ಬಂದೆ ರೀ.
ಬಂದ ನಮ್ಮ ಆಳ ಮನುಷ್ಯ ಹೆಂಗು.
ಹ್ಮ್
ಹಾ, ಬಾ.
ಏನೋ ಸಾಮಾನ್ಯ ತಂದಿಲ್ಲಲ್ಲ.
ಸಾಮಾನ್ ತಂದಿಲ್ಲ?
ಏ ಸಾಮಾನ ಬಿಡ್ರಿ, ಎಲ್ಲ ಗಾಡಿ ಹೇಳಿನಿ, ಗಾಡ್ಯಾಗ ಹೇರ್ಕೊಂಡ್ ಬರಾಕತ್ತೀನಿ.
ಹೌದಾ? ಸಾಮಾನ್ ಅಂತರು ಗಾಡ್ಯಾಗ ಏರ್ ಕಳ್ಸತ್ತನ್ರಿ.
ಹ್ಮ್ ಹ್ಮ್
ಅವ ಅಂತರು ಬಂದಾನ. ಮತ್ತೀಗ ಅವ ಬಲ ನೀವು ಬಲ. ನಾ ಎರಡ್ ದಿವ್ಸಕ್ಕೊಮ್ಮೆ ಬರ್ತೀನ್ರಿ.
ಹ್ಮ್ ಎಟ್ಟಿಲ್ಲ ನೋಡಿ ಅನ್ನಿ ಬಂದು ನೋಡಲಿ.
ಅವ ಎಷ್ಟೆಟ್ ಮಾಡ್ಯಾನ, ಎಷ್ಟೆಟ್ ಇಲ್ಲ. ನಾ ಎರಡ್ ಎರಡ್ ದಿವ್ಸಕ್ಕೊಮ್ಮೆ ಬರ್ತೀನಿ.
ಈಗ ನೀನೇ ಇಂಜಿನಿಯರ್ ಆಗ ಅಷ್ಟು ದೂರ ಕೂತಿ, ಅವ ಎಷ್ಟ್ ಸರಿ ಬಂದ್ ಕೂತ ನೋಡು.
ಏ, ನಮ್ ಆಳ ಹಂಗ ಹಚ್ಕೊಂಡ ಅಂದ್ರ ಮುಗೀತ.
ಹಂಗ್ಯಾಂಗೋ ಇಟ್ಟು ಸನೆ ಬಂದ್ ಕುಂದ್ರುದು ನೋಡಲ್, ತೊಡಿ ಮುಟ್ಟಿ ಮಾತಾಡ್ತಾನ ಮತ್ತ.
ಏ ನಾ ಹಂಗ ಏ- ಏ ಹಂಗ ನೀವು ತಪ್ಪ ತಿಳ್ಕೊತೀರಿ ನೀವು.
ನೋಡಲ್
ನಾ ಒಂದ್ಸಲ ಹಚ್ಕೊಂಡೆ ಅಂದ್ರ ಹಂಗಾರಿ.
ಹ್ಯಾಂಗ ಹಿಂಗ್ ತೊಡಿ ಮುಟ್ಟಿ ಮಾತಾಡ್ಸುದು? ಬಂದ್ ಇಲ್ಲಿ ತತ್ ಕುಂದ್ರ, ಇನ್ನೊಂದ್ ಸ್ವಲ್ಪ ನಿತ್ರ ತೊಡಿ ಮ್ಯಾಗ ಬಂದ್ ಕುಂದ್ರತಿ.
ಏ ಅದು ನನ್ ಗಾಮ್ ಅನ್ಸಂಗಿಲ್ರಿ ನಾ.
ಇಲ್ಲ ನೋಡು, ಹೆಂಗಾರ ಮಾಡಿ ಬಾ, ತೊಡಿ ಮ್ಯಾಗ ಕುಂದ್ರಾಕತ್ತ.
ಏ ಒಳ್ಳೆ ಒಳ್ಳೆ ಆಗ್ ಬರಂಗಿಲ್ಲ.
ಏನೋ ಆ ಮನುಷ್ಯ ಅಂತ ಹೇಳ್ತಿ, ಹಿಂಗ್ ಮಾಡ್ಲಾತ ನೋಡವ.
ಏ ಇಲ್ಲ, ಅವ ಅಂತ ಮನುಷ್ಯ ಅಲ್ಲ.
ಹ್ಮ್ ಹಾ,
ನಾ ಎಲ್ಲಾ ಹೇಳಿ ಕರ್ಕೊಂಡೆ ಬಂದೀನಿ. ನಾ ಯಾರ ದಿವ್ಸಕ್ಕೊಮ್ಮೆ ಬರ್ತೀನಿ.
ತಂದಾನ ಇಲ್ಲ ನೋಡ, ಸಾಮಾನ ಸುಳ್ಳು ಹೇಳ ಅವನ ಅಳಿಗಾಡ್ಸೋತ ಬಂದಾನೇನ.
ಏ ಇಲ್ರಿ, ಗಾ- ಗಾಡ್ಯಾಗ ಹೇರ್ ಕಳಿಸ್ತೀನಿ ನಾನು.
ಹ್ಮ್
ಏನತ್ರಿ?
ಇಲ್ಲ, ಸಾಮಾನ ಗಾಡ್ಯಾಗ ಹೇರ್ ಕಳಿಸ್ತೀನಿ ಅಂತ ತಂದಿಲ್ಲ.
ಹ್ಮ್ ಹ್ಮ್ ಸಾಮಾನ್ ಎಲ್ಲಾ ಸುದ್ದ ಅದಾವ ಹೇಳ್ರಿ ನಮ್ಮ.
ಹಾ, ಹೊಟ್ಟೆ ತಲೆ ಕೆಡ್ಸಬೇಡ, ಗಾಡಿ
ಹಾ
ಅವನ್ ಸಾಮಾನ್ ಸುದ್ದ ಅದಾವತ್ತ, ಸಾಮಾನಾರ ಅದಾವ ಇಲ್ಲ ಕೇಳು ಮೊದಲ.
ಬರಾತೈತಿ. ಏ ಅದಾವ. ಏ, ಒಳಂಬ ಗುಣಿ ಹತ್ತೋಡಿ ಚಾಣ ಅವೆಲ್ಲ ಗಾಡ್ಯಾಗ ಟಮ್ ಟಮ್ಯಾಗ ಹೇರ್ ಕಳ್ಸಿಲ್ಲ.
ಹಾ ಹಾ. ಏನ್ರಿ ಇಂಜಿನಿಯರ್ ಸಾಹೇಬ್ರ, ನನ್ ಒಳಂಬ ನೋಡ್ರಿ, ಇಲ್ಲ ಒಂದ್ಸಲ ಬಿಟ್ನಂದ್ರ ಮಾಪ್ ಎಲ್ಲಿತನ ಐತಿ ಎಲ್ಲಿತನ ನಿಂದ್ರಂಗೆ ಇಲ್ಲ.
ಹ್ಮ್ ನೈಂಟಿ ಡಿಗ್ರಿ ನೀವು ಮಾಪ್ ಯಾವಾಗಲೂ.
ಹಾ ಮತ್ತ ನನ್ ಡಿಗ್ರಿ ಹಚ್ಚಿ ಬಿಟ್ನಿ ಅಂದ್ರಿ ನನ್ ಹತೋಟಿ ಹಂಗೈತ್ರಿ. ನಾ ಎಲ್ಲಿ ಬಡಿತೀನಿ ಅಲ್ಲಿ ಸೌಂಡ್ ಬರ್ತದ್ರಿ ಪಾಟ್ ಪಾ. ಸರ ನಾ ಬಡಿಯ ಸೌಂಡಕ್ರಿ ಮಗ್ಗಲಿಗೆ ನಾಲ್ಕು ಬಿಲ್ಡಿಂಗ್ ಬಿದ್ದಾವ್ ನೋಡ್ರಿ.
ಹಾ. ಹಾ.
ಏ ಅವ್ವ, ಅಲ್ಲಿ ಅವ್ವ ನಾಕ್ ಬಿಲ್ಡಿಂಗ್ ಬೀಳ್ಸ್ಯಾನಂತ ನೋಡ, ಮತ್ತ ನಮ್ದ್ ಬೀಳ್ಸಿ ಎಲ್ಲಿ ಓಡೋಬೇಕ್ ನಾವ್?
ಏ ಬೇಳ್ಸುದಿಲ್ಲ ಅವನ್ನ.
ಹ್ಮ್
ಹಂಗಿಲ್ಲ
ಏ ನಾನ್ ಹತೋಡಿನೇ ಹಂಗ ಐತಿರಿ ಅದು. ಆ ನಮೂನಿ ಹಿಡಿತು ಸಿಗ್ತದಿ ಕೈಯಾಗ.
ನಿಂದ ಹತೋಡಿ ತಂದ್ರ ನಾ ನೋಡ್ತಿದ್ದೀನಲ್ಲ, ಎಟ್ಟ ಅದ, ಎಟ್ ವಜ್ಜ ಅದ, ಹಗರ ಅದ ನೋಡ್ತಿದ್ದೆ, ಎಟ್ ಉದ್ದರ ಐತೆ ಅಂತ ನೋಡ್ತಿದ್ದೆ.
ಹತೋಡಿ ಯಾರಿಗಿ ತೋರ್ಸಂಗಿಲ್ರಿ ನಾ ಹಂಗ.
ಹಾ,
ಒಂದ್ ಸಲ ಬಡಿಯಾಕ ನಿತ್ನಿ ಅಂದ್ರ ನಾ ಆ ಏಕಟ ಮನಿ ಮುಗಿಯತನ ಬಿಡಂಗಿಲ್ರಿ.
ಚಾಲೂನೆ ಮಾಡ್ತಿ ಅಂದಂಗ ಆಯ್ತ್ ನೀ. ನೋಡಪ್ಪ, ಮನಿ ಮುಗ್ಯತನ ಬಿಡಂಗಿಲ್ಲ ಅಂತ
ಬಿಡ.
ಹಾ
ಹೇಳತ್ತ ನೋಡ.
ಏ ಹಂಗ್ ಕೆಲ್ಸ ಹಂಗ್ ಮಾಡ್ತಾನ, ಅಟ್ ಬಿರ್ಸಿನ ಕೆಲ್ಸನೇ ಅದಾವ್ರ ಅವ.
ಕೆಲಸ ನಮ್ಮ ಕೆಲಸ ಅಂದ್ರ ನೋಡ್ರಿ ನೀವು,
ಯಾರಿಗ್ ಗೊತ್ತು ನೋಡ ತಮ್ಮ, ಬಾಗು ಬಾಜು ಏನಾರ ಮುರಿದಿರ್ ಬಾಜು
ಬಾಂಗ್ಲಾದೇಶದವ್ರು ಕಲಿತಾರ ನನಗ.
ಏ ಬಾಕ್ಲಾಗ ಇಕ್ಲ ಏನ್ ಮುರಿದಿಲ್ಲ, ಒಟ್ಟ ತಲಿ ಕೆಡ್ಸೋಕ್ ಹೋಗ್ಬೇಡ ನೀ.
ಮನೆಯವ್ರ ಬಂದಾರಂತ ಹೊಡ್ಯಾಕ. ಹಾ, ಆತ ಅವಂಗ ಹೇಳವಂಗ ಗೋಲ್ ಗುಮ್ಟಿನಂಗ ನಮಗ ಆಗ್ಬೇಕ್ ಒಟ್ಟ.
ಹ್ಮ್.
ಅದು ಬಾಂಗ್ಲಾದೇಶದವ್ರು ಅದಾರಲ್ಲ, ಅವ್ರ ಮನೆ ಕರ್ಸಿದ್ರ ನನಗ.
ಹಾ, ಎದಕ್ಕ ಗೋಳಿ ಹಾಕಿ ಗುಂಡ್ ಹೊಡ್ಯಾಕ ಕರ್ಸ್ಯಾರೇನ?
ಏ ಗುಂಡ್ ಹೊಡ್ಯಾಕಲ್ರಿ, ಬರೇ ಹತೋಡಿಲ್ಲ ಬಡಿಯಾಕ.
ಹಾ, ನಿನಗ ಅಲ್ಲಿಂತ್ರ ಕರ್ಸ್ಯಾರ ಹತೋಡಿಲ್ಲ ಬಡ್ಯಾಕ, ಇಲ್ಲಿಂತ್ರ ಬಿಜಾಪುರ್ಲಿಂತ್ರ
ಆ ಬಾಂಗ್ಲಾದೇಶಕ್ಕ.
ಬಾಂಗ್ಲಾದೇಶ ಕರ್ಸ್ಯಾರ ಹೌದರೆ ಗಬ್ರು.
ಹಾ, ನನ್ನ ಹತೋಟಿ ಅಷ್ಟು ವರ್ಚಸ್ ಮಾಡಿಬಿಟ್ಟೈತಿ.
ಅಟ್ಟು ವರ್ಚಸ್ ಮಾಡ್ಯದಲ್ಲ,
ಆ ಹತೋಟಿ ಸೌಂಡ್ ಕೇಳ್ಬೇಕು ನೀವು.
ನಾನು ಕೇಳೇ ಬಿಡ್ತೀನಿ ಗಪ್.
ಒಂದ್ ಕೆಲ್ಸ ಮಾಡ್ರಿ ನೀವು, ತಳಗಿನ ಮನ್ಯಾಗ ನೀವು ಕುಂದ್ರಿ, ಮ್ಯಾಗ ಕೂತ್ ಬಡಿಯಾಕತ್ನಿ ಅಂತ ತಿಳ್ಕೊರಿ ನಾ, ಸೌಂಡ್ ಹೆಂಗ ಬರ್ತದ ವಿಚಾರ ಮಾಡ್ರಿ ನೀವು.
ಹ್ಮ್ ಮ್ಯಾಗಿಂದ್ರ ನೀ ಕುಂದಿರ್ತೇನ, ಸೌಂಡ್ ಬರ್ತದ ನೋಡ್ತೀನಿ.
ಅವಾರ್ಡ್ ಕೊಟ್ಟಾರ ಅವನಿಗೆ.
ಹಾ,
ಸೌಂಡಿನ ಸಂಬಂಧ
ಏ ಅವಾರ್ಡ್.
ಸೌಂಡ್ ಅಂದ್ರ ನಮ್ ಹಂಗ ಸೌಂಡ್ ಪಾಟ್ ಪಾಟ್ ಪಾ, ಅದು ಸೌಂಡಿಗೆ ಕರ್ದಾರ್ರಿ ನನಗ.
ಸೌಂಡ್ ಸಂಬಂಧೇ ಕರ್ದಿರ್ಬೇಕಮ್ಮ ನಿನಗ.
ಹಾ
ನಮ್ ಮನೆಯರ್ ನೋಡು ಕೊಟ್ಟದ ಸೌಂಡ್ ಒಟ್ಟ ಮಾಡ್ಬಾರ್ದು.
ಹಾ ಹಾ
ಸೌಂಡ್ ಮಾಡ್ಲಾರ್ದೆ ಕೆಲ್ಸ ಮಾಡಂಗಿತ್ತಂದ್ರ ಮಾಡ.
ಸರ, ನಮ್ ಹತೋಡಿಲೆ ಸೌಂಡ್ ಬರ್ತದಂತ ಹೇಳ್ರಿ.
ಹಾ,
ಸೌಂಡ್ ಇಲ್ಲ ಅಂದ್ರ ನಮ್ ಕೆಲಸ ಆಗಂಗಿಲ್ಲ.
ಈ ಸೌಂಡ್ ಬರುವೇರವು ಕೆಬ್ಬಣ ಇರ್ತಾವಲ್ಲ, ಮತ್ತ ಬರುವೇರವು ಮತ್.
ಕೆಬ್ಬಣ ಹೊಡಿತಾನ.
ಹಾ, ಇವ್ ಕೆಬ್ಬಣ ಗಿಬ್ಣ ಏನ್ ಇರ್ತಾವಲ್ರಿ, ಹೊಡ್ಡದ್ರ ತಿಕ್ಕೋರ್ ಒಂದೇ ಏಟ ಸೌಂಡ್ ಬರೋದೇ ಅದು.
ಹಾ ಹಾ ಒಂದ್ ಏಟಿಗೆ ಖಲಾಸ್ ಆಕ್ಕದ.
ಆ, ಒಂದ್ ಏಟಿಗ್ ಕಿತ್ಕೊಂಡ್ ಹೋಗ್ಬಿಡ್ತದ ಅದು.
ಹಾ,
ಆತೇಳ್ತಮ್ಮ ಪೇಮೆಂಟ್ ಏನೇನ್ ಮಾತಾಡೋನು ಏನೇನಿಲ್ಲ ನೋಡು. ನೀ ಯಾರ ಅವ್ನ ಮ್ಯಾಗ ಜವಾಬ್ದಾರಿ ಬಿಟ್ಟು ಹೊಂಟಿ, ಅವ ಏನೇನ್ ಮಾಡ್ತಾನ ಏನೇನಿಲ್ಲ ನಮಗ್ ಗೊತ್ತಿಲ್ಲ. ನಾರ ಸುಮ್ ಕುಂದ್ರಾಕಿ ಕುರ್ಚಿ ಮ್ಯಾಗ ಹಾಕೊಂಡು.
ಏ ನೀವು ಸಾಹೇಬ್ರ ಬಗ್ಗೆ ವಿಚಾರ ಮಾಡ್ಬೇಡ್ರಿ.
ಹಾ ಯಪ್ಪ, ನಮ್ ಸಾಹೇಬ್ರ ಬಗ್ಗೆ ವಿಚಾರ ಹತ್ತಿಲ್ಲ, ನಿನ್ನ ಬಗ್ಗೆ ಟೆನ್ಷನ್ ಹತ್ತದ ನನಗ.
ನಮ್ ಸಾಹೇಬರು ಏ ಅವ್ರಿಗೆ ಗೊತ್ತೈತ್ರಿ, ನನ್ ಮ್ಯಾಗ ನಂಬಿಕೆ ಬಾಳ ಐತಿ ಅವ್ರಿಗೆ.
ನಿನ್ನ ನಂಬಿಕೆ ಅದ ನನ್ ಮ್ಯಾಗ, ನಿನ್ ನಿಂದ ನಂಬಿಕೆ ಇರ್ಬೇಕಲ್ಲ, ನನಗಿಲ್ಲಲ್ಲ.
ಹಾ, ನೀವು ಈಗ ಹಂಗ ಎಲ್ಲಾ ಅಪಾರ್ಥ ಮಾಡ್ಕೋಬೇಡ್ರಿ ನೀವು. ನನಗ್ ಇಟ್ಕೊಂಡ್ರಿ ಈಗ ಕೆಲ್ಸಕ್ಕ.
ಈಗ ಇಟ್ಕೊಂಡಿನ್ ಬಿಡು, ಕೆಲ್ಸಕ್ಕೆ ಇಟ್ಕೊಂಡಿನಿ ಮಾರ, ಮತ್ತೆ ಅದಕ್ಕೆ ಇಟ್ಕೋಬೇಕನ್ಬೇಕತ್ ಮಾಡಿ ಕೆಲ್ಸಕ್ಕ ಇಟ್ಕೊಂಡಿನಿ.
ಹಾ, ಕೆಲ್ಸಕ್ ಇಟ್ಕೊಂಡ್ರಿ ಈಗ. ಅದು ಕೆಲ್ಸ ಮಾಡ ಮುಂದ್ ಗೊತ್ತಾಕೈತಿ ನಿಮಗ, ಇವ ಯಾ ಯಾ ನಮೂನಿ ಮಾಡ್ತಾನ, ಯಾ ಯಾ ಡಿಸೈನ್ ಮ್ಯಾಗ ಮಾಡ್ತಾನ, ಯಾ ಯಾ ತರ ಮಾಡ್ತಾನ.
ಹಂಗಂದೆನ ಹ್ಯಾಂಗ ಮಾಡ್ತಾನ ಹ್ಯಾಂಗ ಇಲ್ಲ. ಹೌದರ ಗಬ್ರು, ನೋಡೇ ಬಿಡ್ತೀನಿ ನಿಂದು ಕೆಲ್ಸ.
ನನ್ನ ತರಗಳು ನೋಡಿ ಬಿಟ್ರಿ ಅಂದ್ರ ನೀವು ಚಕ್ರ ಬಂದು ಬಿದ್ದು ಬಿಡ್ತೀರಿ.
ಹಂಗ ಮತ್ತ ನಾ ಚಕ್ರ ಬಂದ್ಬಿದ್ರ ಹಿಡಿಯೋರ್ ಯಾರು ತಮ್ಮ?
ಹಾ, ಏ ನಾ ಇರ್ತೇನ್ರಿ ಹಿಂದ.
ಹಿಂದ್ ನೀ ಹಿಡಿಯಾಕನು ಗಟ್ಟಿನೇ ಕಾಣಿಸ್ತದ.
ಏ ನಾ ಎಲ್ಲದಕ್ಕ ರೆಡಿ ಅದೀನ್ರಿ.
ಹೌದರೇ ಗಬ್ರು.
ನಾ ನಿತ್ತು ಮಾಡೋದ್ ಬಿಟ್ಟಿನ್ರಿ ಈಗ, ಬರೇ ಕುಂದ್ರಸೆ ಮಾಡ್ತೀನ್ರಿ ನಾ.
ಹಾ ಮತ್ತ ಕುಂದರ್ಸಿ ಮಾಡ್ತೆ? ಏನ್ ಮಾಡ್ತೇವ ಕುಂದರ್ಸಿ?
ಹಾ, ಅವ್ ಕಾಲಮ್ ಇರ್ತಾವಲ್ರಿ, ಕಾಲಮ್ ಹಿಡ್ಕೊಂಡು ಕೂತ್ ಮಾಡವನ.
ಹಾ ಹಂಗ ಹೇಳಲ್ಲ, ನಾ ಕುಂದರ್ಸೆ ಮಾಡ್ತೀನಿ ಅಂದ್ರ ನಾ ಏನ್ ತಿಳ್ಕೊಂಡೆ?
ಆ ಅವು ಇಟಂಗಿ ಮ್ಯಾಗ ಇಟ್ಟಿರ್ತೇವಲ್ರಿ, ಆ ಇಟಂಗಿ ಮ್ಯಾಗ ನಾ ಅದ್ರ ಮ್ಯಾಗ ಕೂತ್ ಮಾಡವನ.
ಹಾ ಮತ್ತ
ಮೊನ್ನೆ ಆಲಿಮಟ್ಟಿ ಅವ್ರು ಕರ್ದಿರ್ರಿ.
ಹ್ಮ್
ಆಲಿಮಟ್ಟಿ ಅವ್ರು ಕರೆದು ತಳಗ್ ನೀರಾಗ ನಿಂದ್ರಿಸಿ ಮಾಡ್ಸ್ಯಾರ ನೋಡ್ರಿ.
ಹ್ಯಾಂಗ ಗೋವಿಂದನವ್ರ ತೊಳಗ್ ನಿಂದ್ರ ನಿಂದ್ರಸ್ ಮಾಡ್ತಾರ.
ಏ ಹಂಗ ಅದಂದೆ ಅವ, ಗಟ್ಟಿ ಬಾಳ ಅದಂದೆ. ನೀರ ನಿತ್ತು ಒಳಂಬ ಅಂತವ್ರ ಹಿಂಗ್ ಬಿಟ್ಟಿದಾರ, ಹಿಂಗ್ ಹಿಂಗ್ ಹಿಡದ ಫುಲ್ ನೈಂಟಿ ಡಿಗ್ರಿ ಮ್ಯಾಗೆ.
ಹ್ಮ್ ಹಾ ಹೌದಾ?
ನಾ ಆಲಿಮಟ್ಟಿ ಅದು ಬ್ರಿಡ್ಜ್ ಯಾರ್ ಕಟ್ಟಾರ ಮಾಡ್ರಿ, ಕೊನೆ ಕಟ್ಟೀನ್ರಿ ನಾ.
ಯಾರ್ ಕಟ್ಟಾರ? ನೀ ಒಬ್ನೇ ಕಟ್ಟಿ ಅಂತ ಆಲಿಮಟ್ಟಿ ಡ್ಯಾಮ್ ನೀ ಒಬ್ನೇ ಕಟ್ಟಿ?
ಆ ನಿಮ್ಗ್ ಗೊತ್ತಿಲ್ರಿ, ನಾ ಕಟ್ಲಾರ್ದ ಯಾವ ಉಳ್ದಿಲ್ಲ ಇಲ್ಲಿ.
ಹೌದರ ಹೌದರ ಗಬ್ರು ಬಹುಮಾನ ಕೊಡ್ಬೇಕ ನೋಡಿ ಹಂಗ.
ಆ ಗೋಲ್ಡ್ ಮೆಡಲ್ ಕೊಟ್ಟಾರ್ರಿ ನನಗ.
ಕೊಟ್ಟಾರಲ್ಲ, ಎಟ್ಟದ್ ಕೊಟ್ಟಾರಪ್ಪ?
ಆ ಅದು ಏನಿಲ್ರಿ, ಇಟ್ಟೆ ಐತ್ರಿ, ಮ್ಯಾಗ ತುರು ಬಿತ್ರಿ ಅದಕ್ಕ.
ಹಾ ಹೌದಾ?
ಹಾ,
ಏನ್ ಹಾಂಗಿ ಕೊಟ್ಟಾರ ನೋಡು.
ನಾಗ ರಾಮ ನಾವ್ ಹಿಡಿಯಂಗಿಲ್ರಿ, ಬಿಟ್ಟೆವು.
ಹಾ ಮತ್ತ ಹಾ ಈಗ ಬಿಟ್ಟಿ ಅನ್ನಂಗಾಯ್ತು ನೋಡಪ್ಪ.
ಮೊದಲ್ ಹಿಡಿತಿದ್ದೆ, ಬಿಟ್ಟೇನ್ರಿ.
ಏನೇನ್ ಇಂಜಿನಿಯರ ಏನೇನ್ ಐತಿ ಪೇಮೆಂಟ್ ಬಗ್ಗೆ ಮಾತಾಡ. ಎಷ್ಟ್ ದಿನದಾಗ ಮುಗಿಸ್ತಾನ ಮುಗಿಸ್ತೈತಿ ಕೇಳ.
ಪೇಮೆಂಟ್ ಬಗ್ಗೆ ಎಲ್ಲ ಮಾತಾಡ.
ಆ ನೀರಾಗಾರ ಬಿಟ್ಕೊಳ್ಳಿ, ಆ ತೆಳಗಾರ ಇಟ್ಕೊಂಡ್ ಮಾಡ್ಲಿ, ಕುಂದರ್ಸ್ಯಾರ ಮಾಡ್ಲಿ, ನಿಂದರ್ಸ್ಯಾರ ಮಾಡ್ಲಿ ಕೇಳ.
ನೋಡು, ನಾ ಎಲ್ಲಾ ಏನೇನ್ ಹೇಳಿನಿ ಎಲ್ಲಾ ಗೊತ್ತದ?
ಹಾ, ಒಳ್ಳೆ ಮಾಡ್ತೀನ್ರಿ.
ಹಾ.
ಅವ್ರ ಹೆಂಗಂಗ ಹೇಳ್ತಾರ ಹಂಗಂಗ ಮಾಡ್ತೀನ್ರಿ. ನೀ ಏನ್ ತಲಿ ಕೆಡ್ಸ್ಕೋಬೇಡ್ರಿ ನೀವು.
ನಾ ಯಾರ್ ದಿವ್ಸಕ್ಕೊಮ್ಮೆ ಬರ್ತಿರ್ತೀನಿ.
ಏ ಎರಡ್ ದಿವ್ಸಕ್ಕೊಮ್ಮೆ ಬಂದ್ ನೋಡ್ಕೊಂಡ್ ಹೋಗ್ರಲ್ಲ ಹೆಂಗ್ ಹೆಂಗ್ ಮಾಡೀನಿ ಅಂತ ಹೇಳಿ.
ಹಾ, ಕೆಲಸ ಎಟ್ ಆಗ್ಯದ ಎಟ್ಟಿಲ್ಲ, ಅವು ಆಗ್ಯಾವಿಲ್ಲ, ಒಳಮ್ ಕುಂದ್ರಸಿ ಇಲ್ಲ, ಅವು ಗಟ್ಟುಗಳು ಹಚ್ಚಿ ಇಲ್ಲ, ನಾ ನೋಡವ.
ಹಾ ಹಾ ಹಚ್ತೀನ್ರಿ. ಈ ಸಂಜೆ ನಟಿಗೆ ಬಂದ್ ನೋಡ್ರಿ ನೀವು, ಓಸು ಸುದ್ದಿಗೆ ಹಚ್ಚಿರ್ತೀನಿ ಅವಕ್ಕ.
ಹಾ. ಹಾ, ಯಾಕಂದ್ರ ಮತ್ ಮತ್ತೊಂದ್ ಬಿಲ್ಡಿಂಗ್ ಅದ, ಆ ಕಡೆ ಹೋಗ್ಬೇಕ್ ನಾ.
ಹಾ, ಒಂದ್ ಕೆಲ್ಸ ಮಾಡ್ರಿ ಸರ ನೀವು, ಸಂಜೆ ಮಾಡಿ ಬರೋ ಮುಂದ್ ಒಂದ್ ಬೀರ್ ಬಾಟ್ಲಿ ತಗೊಂಬರ್ರಿ.
ಹ್ಮ್, ಹೇಳು. ಗೀರ್ಬಾಡಿ ಸಾಕ?
ಹಾ, ಒಂದ ತಗೊಂಬರ್ರಿ.
ತಗೋ, ಇನ್ನೊಂದ್ ಎರಡು ತಗೋ, ಅವೇನ್ ಬಾಳ ಆಗಲ್ಲ.
ಹೇ, ಬಾಳ್ ನಿಶಾ ಆಯ್ತಂದ್ರ ನನ್ ಕೆಲ್ಸ ಆಗಂಗಿಲ್ರಿ.
ಏನೋ ಇಂಜಿನಿಯರ ದಾರುನು ಕುಡಿತಾನ ಏನಿವ ಬೀರ್ ಬಾಟ್ಲಿ ಅತ್ತ.
ಏ
ಏ ತಾಜಾ.
ಅದು ಒಂದ್ ಸೈಜಿಗೆ ನೋಡ್ಬೇಕ್ರಿ ಅವು.
ಮತ್ತ ನಿಂದೆಲ್ಲಿಟ್ಟಿ ಒಳನ ಒಳಮ್ಲೆ ನೋಡಲ್ಲೇನ?
ಒಳಂಬ ಅದು ಬ್ಯಾರೆದ್ ಕಳ್ಸ್ತೀನ್ರಿ.
ಮತ್ ಇದು ಎದಕ್ ಹಚ್ಚತಿ ಬೀರ್ ಬಾಟ್ಲಿ?
ಅದು ಗೋಳ ಗುಮ್ಮಟ ಮ್ಯಾಗ ಗುಂಡಕೈತಿಲ್ರಿ, ಅದು ಬೀರ್ ಬಾಟ್ಲಿ ನಿಂದಿರ್ಸಿ ಅದ್ರ ಸು- ಸುತ್ತೆಲ್ಲ ಸಿಮೆಂಟ್ ಹಾಕಿ ಮಾಡವನ.
ಹಾ, ಹಿಂಗ ಉದ್ದ ಬರ ಅದು ಉದ್ದಿಲ್ಲ ತಮ್ಮ, ಚೂಪ್ ಹಿಂಗ ಗುಂಡಕ್ ಬಂದದ.
ಹಾ, ಹಾ. ಅದನ್ನ ಅದ್ರ ಮ್ಯಾಗ ಡಿಸೈನ್ ತಕ್ಕೋತೀನ್ರಿ ನಾ.
ಹಂಗ ಮಾಡ್ತಿ?
ಹಾ, ಹೇಳ್ರಿ ಸರ್ ನೀವು ನನ್ ಡಿಸೈನ್ಗಳು.
ಆ ಇಂಜಿನಿಯರ ಕಾಲೇ ಒಂದ್ ಬೀರ್ ಬಾಟ್ಲಿ ಅತ್ತ ಎಲ್ಲಾರ ಮೂಲೆ ಬಿದ್ದಿರ್ತದ ನೋಡ್, ತಂದ್ ಕೊಡ ಹಂಗ ಒಂದ್ ಬೀರ್ ಬಾಟ್ಲಿ.
ಏ ತೊಗೊಂಬರ್ತೇನ್ರಿ ಬರೋ ಮುಂದ ಸಂಜೆ.
ಹಾ, ಎಲ್ಲಿ ನಾ ತುಂಬಿದ್ದೆ ಮಾಡಿದ್ನೋ ಮಾರಾಯ.
ಏ
ಏ ತುಂಬದು ಮುಟ್ಟಂಗಿಲ್ರಿ ನಾ.
ಹಾ, ಯಾರಿಗ್ ಗೊತ್ತ ನೋಡು ಮತ್ತ.
ಇಲ್ಲ.
ತುಂಬಿದ್ ಬಿಟ್ಟು ಮತ್ ಮನ್ಯಾಗ ನಾ ಒಬ್ಬಾಕಿನ ಹೆಣ್ಮಗಳು ಇರಾಕಿ ಇವ ಎಲ್ಲ ಹಿಂಗ ಕುಡ್ಕೋತ ಬಂದ್ರ ನನಗೇನಂದಾರ ಮಂದಿ?
ಏ ಇಲ್ಲ ಇಲ್ಲ, ಏನ್ ಅನ್ನೋದಿಲ್ರಿ. ಎಲ್ಲಾ ಸಂಜೆ ಎಲ್ಲಾ ವ್ಯವಸ್ಥೆ ತರ್ತೀನಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹಾ ರೀ, ಹ್ಞೂ ರೀ.
ಎಲ್ಲಾ ಕೆಲ್ಸ ಮಾಡ, ಕೆಲ್ಸ ಮಾಡಿ ಮುಗಿಸಿಬಿಡು.
ನಮ್ ನಮಸ್ಕಾರ ಸಾಬ್ರ, ಹೋಗ್ಬರ್ರಿ ನೀವು.
ಹೋಗ್ ಬರ್ತೀನ.
ಹಾ, ಹೋಗ್ಬರ್ರಿ ನೀವು, ಮುಗಿಸ್ತೀನಿ ಹೋಗ್ರಿ ನೀವು. ಇದು ಏನ್ರಿ ಕೆಲಸ, ಹಿಂಗ ಹಚ್ಚಿ ಹಿಂಗ್ ಜಾರಿಸಿ ಬಿಡ್ತೇನ್ರಿ ನಾ.
ನೋಡಪ್ಪ, ಹಚ್ಚಿ ಜಾಡಿಸ್ತೀವೋ ಬಿಟ್ಟು ಜಾಡಿಸ್ತೀವೋ ಹ್ಯಾಂಗ್ ಮಾಡ್ತಿ ನೋಡು. ಎಲ್ಲಾನು ನಿನ್ನ ಕೈಯಾಗ ಕೊಟ್ಟು ಕೂತಿನ ಈಗ.
ನಾ ನಿಮಗ್ ನಿಂದ್ರಿಸಿ ತೋರಿಸ್ಲೇನು ಕುಂದ್ರಿಸಿ ಕುತ್ತೆ ನೋಡ್ತೀರಿ?
ನಾ ಕುತ್ಯಾಗ ನೋಡ್ತೀನಿ ನೋಡಪ್ಪ, ನಿಂದ್ರುದರ ಆಗಲ್ಲ, ನನಗೂ ವಯಸ್ಸ ಆಗ್ಯದ.
ಒಟ್ ಹಾ ಹಾ ಹಾ,
ಹಿಂಗೈತ್ ನೋಡ್ ನಮ್ದು.
ಒಟ್ ನೀವು ಕೂತ್ ನೋಡ್ರ ನಂಗಾಯ್ತು.
ನಾ ನಾ ಕೂತ್ ನೋಡೋರು.
ಹಾ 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 ಹಾ.
ನೀ ಮಾಡು, ನಾ ನೋಡ್ತೀನಿ ಒಟ್ಟ.
ಈಗ ತಲಿಗೆ ಕಟ್ಕೊಂಡೇ ಮಾಡ್ತೀನ್ರಿ ನಾ.
ತಲಿ ಕಟ್ಕೊಂಡ್ ಮಾಡ್ತಿ, ನೀ ಹ್ಯಾಂಗ್ ಮಾಡ್ತಿ ಮಾಡು ಒಟ್ಟ.
ಹ್ಮ್
ನಮ್ ಇಂಜಿನಿಯರ್ ಹಚ್ಚ ಹೋಗ್ಯಾನ ನಿನ್ ನಂಬಿಕೆ ಮ್ಯಾಗ.
ಹ್ಮ್
ನಾವರ ಇಲ್ಲಿ ಒಬ್ಬನು ಇಟ್ಕೊಳಂಗಿಲ್ಲ ನಾವ್.
ಹ್ಮ್ ಹ್ಮ್ ಹ್ಮ್.
ನೀನ್ ಇಟ್ಕೊಂಡಿದ್ದೆ ದೊಡ್ಡ ಮಾತ, ಆ ಕೆಲ್ಸಕ್ಕೆ ಇಟ್ಕೊಂಡಿದ್ ದೊಡ್ಡ ಮಾತ.
ಹಾ, ಕೆಲ್ಸಕ್ಕ. ಹಾ ಹಾ ಹಾ.
ಹ್ಮ್,
ಅಲ್ಲ, ನಮ್ ಸಾಹೇಬರಿಗೆ ನನ್ ಮ್ಯಾಗ ನಂಬಿಕೆ ಬಾಳ್ರಿ.
ಯಾರಿಗ್ ಗೊತ್ತಪ್ಪ, ಅವ್ರ ಮ್ಯಾಗ ನಂಬಿಕೆ ಐತಿ, ನನಗ್ ನಿನ್ ಮ್ಯಾಗ ನಂಬಿಕೆ ಬರ್ಬೇಕಲ್ಲ.
ಇಟ್ಕೋಬೇಕ್ರಿ ಈಗ ನಿಮ್ ಮನಿ ಕೆಲ್ಸ ಮಾಡ್ತೀನಿ ಅಂದ್ರ.
ಈಗ ನಮ್ ಕೆಲ್ಸಕ್ ನಾ ಇಟ್ಕೊಂಡಿನ್ ಬಿಡು, ನಿನ್ ಮ್ಯಾಗ ನಂಬಿಕೆ ಬರ್ತದ.
ಹಾ ಮತ್ತ ಹಾ.
ಹ್ಮ್, ಮತ್ತ
ಈಗ ಈಗ ಕೂತ್ ಮಾಡ್ಲೇನ್ ಮೊದಲ್ ನಿಂತ ಮಾಡ್ಲ್ರಿ?
ಮೊದಲ್ ಕುತ್ತ ಮಾಡಿ ಹೋಗ್ತಮ್ಮ, ನಿತ್ ಮಾಡಿದ್ರೆ ಗಾವ್ ಆಗಂಗಿಲ್ಲ ಅದು.
ಹಾ ಹಾ ಹಾ.
ಕೂತ್ ಮಾಡ್, ಸಾವಕಾಸ ಮಾಡ್.
ಕೂತೆ ಮಾಡಂದ್ರ
ಹ್ಮ್, ಸಾವಕಾಸ ಮುಗಿಸು.
ಯಾಕ ಹೋಗಲ್ಯಾಕ್ರಿ? ಒಂದೊಂದೇ ಇಡ್ಲೇನ್ ಎರಡೆರಡ್ ಇಡ್ಲ್ರಿ?
ಎಡ್ಡೆಡಿದಲ್ಲ ಒಂದೊಂದ್ ಇಟ್ರೆ ಯಾವಾಗ ಮುಗಿಸವ?
ಒಮ್ಮೆ ಎರಡೆರಡ್ ಇಡ್ಲ್ರಿ?
ಹಾ, ಎಡ್ಡೆಡ್ ಇಡು ಒಮ್ಮೆ, ಒಂದೊಂದ್ ಇಟ್ರೆ ಆಗಂಗಿಲ್ಲ ಕೆಲಸ.
ನೀವ್ ಅಂದಂಗ್ ಕರೇನೇ ರೀ, ಒಂದೊಂದ್ರ ಮ್ಯಾಗ ಬಗೆಹರಂಗಿಲ್ಲ.
ಹಾ, ಮತ್ತ ಬಗೆಹರಿಯಂಗಿಲ್ಲ ಅವು.
ಇಡ್ ವಾರದ ಎಬ್ಬಸ್ಬೇಕಂದ್ರ ಮತ್ತ
ತೊಡೆ ಹೈರಾಣ ಆಗ್ಯಾವ ನಾನು ಹೇಳ್ ನೋಡೋನು.
ಕರೇನೆ. ಇದು ಮನ್ಯಾಗ ಯಾರ್ಯಾರು ಇರ್ತೀರಿ?
ಮನ್ಯಾಗ ನೋಡಪ್ಪ, ನಾರ ಒಬ್ಬಾಕಿನ ಇರಾಕಿ.
ಈಗ ಇటు ದ್ವಾರದ ಐತ್ರಿ, ಒಬ್ಬೊಬ್ರು ಹೆಂಗಿರೋರ್ ಇದ್ರಾಗ?
ಹಾ. ನಮ್ ನಡೀತದ, ನಮ್ ರೂಢ ಅದ, ಇಟ್ಟು ದಾಡ್ದ ಇಟ್ಕೊಂಡು.
ಹಾ.
ನಡಿ, ನನ್ಗೂ ಟೈಮ್ ಆಗ್ಯದ, ಆಫೀಸಿಗೆ ಡ್ಯೂಟಿ ಬರತ್, ಡ್ಯೂಟಿ ಮ್ಯಾಗ ಹೋಗ್ಬೇಕ್ ನಾನು. ನಿನ್ ತೋರಿಸಿ ಹೊಕ್ಕಿನಿ, ಅಲ್ಲಿ ಐತಿ ನೋಡ್, ನಡಿ ಹೇಳ.
ಹಿಡೀರಿ.
ಏನ್ ಹಿಡಿಲಪ್ಪ, ನನಗ ಕೈ ಹಿಡಿದ ಆಗಂಗಿಲ್ಲ, ಹೇಳ.
ಈ ಹಿಡೀರಿ.
ಏ ನೋಡಿ ಹೇಳ. ನೋಡವ ಇಂಜಿನಿಯರ್ ಎಂತ ಹಚ್ಚ, ನೀವ್ ಕೈ ಹಿಡಿತ ಕಾಲ್ ಹಿಡಿತ ಮಾಡಾಕತ್ತಾನ ಈಗ.
ಇಲ್ಲ, ನಾವ್ ಕೂತ್ರ ಹೇಳಕ್ ಆಗಂಗಿಲ್ಲ.
ಏನ್ ಮಾಡ್ತೀಯೋ ನೀನ ಈಗ? ಈಗ ನಿನ್ ಕೈ ಹಿಡಿಬೇಕ ಅನ್ಸಾಕತ್ತದ ಅಂತೀಯಲ್ಲ.
ಇಲ್ಲ ಇಲ್ಲ, ಹಂಗ ನಾ ಕೂತ್ನಿ ಅಂದ್ರ ಅಷ್ಟೇ ಹಿಡಿಯಲ್ರಿ.
ಆತ ಬಿಡು, ಅಲ್ಲೇ ಐತ್ ನೋಡು.
ಹ್ಮ್.
ಅದನ್ನ ಹ್ಯಾಂಗ್ ಮಾಡ್ತಿ ಮಾಡ್, ಸರಿಯಾಗಿ ಮಾಡಿ ಹೋಗು. ನಂದು ಆಫೀಸ್ ಡ್ಯೂಟಿ ಹಾಕದ, ನಾನು ಹೋತೀನಿ. ಹಾ, ಮತ್ ಜಲ್ದಿ ಬರ್ತೀನಂತ.
ಜಲ್ದಿ ಬರ್ರಿ, ನಾ ಮಾಡುದು ನೋಡಕತ್ತೀರಿ.
ಹ್ಮ್, ಅಮ್ಮ ನೋಡ್ತೀನಿ.
ಹ್ಮ್.
ಹಾ, ಅಲ್ಲೇ ಐತ್ ನೋಡ್, ನೀ ಹೋಗ್ ಮೊದಲ.
ನಾವ್ ಹೋಲ್ರ.
ಹಾ, ಹೋಗು. ಬಾಯ ಮಣ್ಣು ಅಳಗ್ಯಾಡ್ಕೋತೈತಿ ಈಗ, ಕೈ ಹಿಡಿಯ ಕಾಲ್ ಹಿಡಿಯತ್ತದ. ಇದೇನ್ ಕೆಲ್ಸ ಮಾಡ್ತದ ಏನೋ. ನಂದು ಆಫೀಸ್ ಟೈಮ್ ಆಯ್ತು. ಇಂಜಿನಿಯರ್ ಎಂತದಕ್ ತಂದ್ ಹಚ್ಚಾನೋ ಏನ್ ಸುದ್ದಿ.
ಇವ್ನ ಅವನ ಒಂದೊಂದೇ ಇಡಾಕ್ ಆಗಂಗಿಲ್ಲ ಏನ್. ಅಬ್ಬಾ ಅಬ್ಬಾ ಹೇಳಲಾಗ್ಯಾವ ಇವು. ಸುಮ್ ಇಂಜಿನಿಯರ್ ಬರ್ತಾನ, ಒಂದ್ ಅರ್ಧ ತಾಸು ಮಕ್ಕೊಂಡ್ರ ಆಯ್ತು. ಆ ತಂಪು ಗಾಳ್ಯಾಗ ನಿದ್ದೆರ ಬರ್ತೈತಿ ಇಲ್ಲಿ. ಆ ನೀವು ಮುನ್ಸಿಡಿ ನೋಡ್ರಿ. ಥು, ಇದು.